ಎಲ್ಲರಿಗೂ ನಮಸ್ಕಾರ ರೀ. ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಮಾಡುವಂತಹ ಫೇಮಸ್ ಅಂತಲೇ ಹೇಳ್ಬೋದು ಈ ಶೇಂಗಾ ಚಟ್ನಿ. ಈ ಶೇಂಗಾ ಚಟ್ನಿ ಇಲ್ಲ ಅಂದ್ರೆ ಊಟನ ಸೇರೋದಿಲ್ಲ. ಅನ್ನ ಮೊಸರು ಜೋಡಿ ಸೈಡ್ ಇಟ್ಕೊಂಡು ತಿನ್ನೋಕಾಯ್ತು, ಬಿಸಿ ಬಿಸಿ ಜೋಳದ ರೊಟ್ಟಿ ಜೋಡಿ ಮೊಸರು ಜೋಡಿ ಹಚ್ಕೊಂಡು ತಿಂತಾ ಇದ್ರೆ ಏನು ಹೇಳ್ತೀರಿ, ಒಂದು ತಿನ್ನಲೇ ನಾಲ್ಕು ರೊಟ್ಟಿ ತಿಂತಾರೆ. ಮತ್ತು ಮಂಡಕ್ಕಿ ಅವಲಕ್ಕಿ ಈ ಥರ ಮಾಡಿದಾಗ ಉಪ್ಪಿಟ್ಟು ಎಲ್ಲದಕ್ಕೂ ಈ ಚಟ್ನಿ ಒಂದಿದ್ರೆ ಸಾಕು ನೋಡ್ರಿ, ಮಸ್ತ್ ಆಗ್ತೈತಿ. ಒಂದು ಸಾರಿ ಈ ಥರ ಮಾಡ್ಕೊಂಡು ನೋಡ್ರಿ. ಮೊದಲು ನಾವು ಚಲೋತ್ನಾಗಿ ಇದನ್ನು ಲೋ ಫ್ಲೇಮ್ನಾಗ ಇಟ್ಕೊಂಡು ಚಲೋತ್ನಾಗಿ ಹುರಿಬೇಕಾಗ್ತೈತಿ. ನಾವು ಚಲೋತ್ನಾಗ ಹುರ್ಕೊಳ್ಳಿಲ್ಲ ಅಂದ್ರೆ ಚಟ್ನಿ ಚಲೋ ಬರೋದಿಲ್ಲ. ಅದ್ರ ಸಂಬಂಧ ಲೋ ಫ್ಲೇಮ್ನಾಗ ಇಟ್ಕೋಬೇಕು. ಹೈ ಫ್ಲೇಮ್ನಾಗ ಇಟ್ಕೊಂಡು ಹುರಿಬಾರ್ದು. ಚೆನ್ನಾಗಿ ಒಳಗಡೆ ಎಲ್ಲ ಅದು ಫ್ರೈ ಆಗಿರಬೇಕು, ಅಂದ್ರೆ ಹುರಿದಿರಬೇಕು, ಅಂದ್ರೆ ಟೇಸ್ಟು ಚಲೋ ಆಗ್ತೈತಿ. ಈಗ ನಾನು ಹುರಿತಾ ಹುರಿತಾ ನೋಡ್ಬೋದು ನೀವು, ಕಲರ್ ಚೇಂಜ್ ಆಗೈತಿ. ಇನ್ನೊಂದು ಸ್ವಲ್ಪ ಹುರಿತಾ ಇದ್ದೀನಿ. ಇಷ್ಟಾದ್ರೆ ಸಾಕು. ಭಾಳ ಮಸ್ತಾಗಿ ಈ ಶೇಂಗಾ ಹುರಿದಾವ ಅಂತಲೇ ಹೇಳ್ಬೋದು. ಈಗ ನಾನು ಎಲ್ಲ ರೆಡಿ ಮಾಡಿಟ್ಕೊಂಡೇನಿ. ಈ ಬೆಳ್ಳುಳ್ಳಿನ ಒಂದು ಮೂರು ಗಡ್ಡಿ ಬೆಳ್ಳುಳ್ಳಿ ತೊಗೊಂಡೇನಿ, ಜವಾರಿ ಬೆಳ್ಳುಳ್ಳಿ ಅಂತೇವಲ್ಲ ಅದು. ಮತ್ತು ಕರಿಬೇವನ್ನ ತೊಳೆದು ಚಲೋತ್ತಾಗಿ ಹುರಿದು ಇಟ್ಕೊಂಡಿದ್ನಿ. ಮತ್ತು ಆಮೇಲೆ ಜೀರಿಗೆ ಒಂದು ಟೀ ಚಮಚ ಜೀರಿಗೆ, ಮತ್ತು ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ಕೋಬೇಕು. ಇನ್ನೂ ಸ್ವಲ್ಪ ಜೀರಿಗೆ ಹಾಕ್ಕೊಳಕತ್ತೀನಿ ನೋಡ್ಬೋದು. ಉಪ್ಪು ಮತ್ತು ಸಕ್ಕರೆನ ಹಾಕ್ಕೋಬೇಕು. ಸಕ್ಕರೆ ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು, ಸ್ವಲ್ಪ ಸಕ್ಕರೆ ಹಾಕಿದರೆ ಟೇಸ್ಟ್ ಚೆನ್ನಾಗಿರ್ತೈತಿ. ಮತ್ತು ಖಾರಕ್ಕೆ ತಕ್ಕಂಗೆ ಖಾರದ ಪೌಡ್ರನ್ನ ಲಾಸ್ಟಲ್ಲಿ ಹಾಕಿ ತೋರಿಸ್ತೀನಿ ನಾನು. ನೋಡ್ಬೋದು, ಉಪ್ಪು ನಾನು ರುಚಿಗೆ ತಕ್ಕಷ್ಟು ಸ್ವಲ್ಪ ಹಾಕ್ಕೊಂಡೇನಿ, ಭಾಳಷ್ಟು ಬೇಡ, ಬೇಕಂದ್ರೆ ಮತ್ತೆ ಸೇರಿಸ್ಕೋಬೋದು. ಈಗ ಇಷ್ಟ ಆಯಿತು, ಈಗ ರೆಡಿ ಆಯಿತು. ಈಗ ಖಾರದ ಪೌಡ್ರನ್ನ ರೆಡಿ ಮಾಡ್ಕೊಳೋಣ. ಯಾವ ಥರ ಅಂತಂದ್ರೆ ನೋಡ್ಬೋದು, ನಾನು ಮಿಕ್ಸರ್ ಜಾರ್ನ ರೆಡಿ ಮಾಡಿ ಇಟ್ಕೊಂಡೀನಿ. ನೋಡ್ಬೋದು, ಎಲ್ಲನೂ ಹುರಿದು ರೆಡಿ ಮಾಡಿ ಇಟ್ಕೊಂಡೀನಿ. ಇದನ್ನು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ಮತ್ತು ಇನ್ನೊಂದು ನೆನಪಿರಲಿ, ಶೇಂಗಾ ಹುರಿದ ತಕ್ಷಣ ನೀವು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಮಿಕ್ಸರ್ ಮಾಡಿ ಪುಡಿ ಮಾಡ್ಕೋಬೇಡ್ರಿ, ಸ್ವಲ್ಪ ಆರಕ್ಕಿಡಬೇಕು. ಈಗ ಒಂದು ಬಾಳ್ಗೆ ಇಟ್ಕೊಂಡು ಎಣ್ಣೆ ಕಾಸಕ್ಕಿಟ್ಟೀನಿ. ಸ್ವಲ್ಪ ಕಾಯಿಲಿ ಎಣ್ಣೆ. ಆಮೇಲೆ ಈ ಖಾರದ ಪೌಡ್ರು ನಮ್ಗೆ ಎಷ್ಟು ಬೇಕು ಖಾರ ಅದ್ರ ತಕ್ಕಂಗೆ ಖಾರದ ಪೌಡ್ರು ಹಾಕ್ಕೋಬೇಕು. ಎಣ್ಣೆನೂ ಸ್ವಲ್ಪ ಹಾಕ್ಕೊಂಡೇನಿ. ಶೇಂಗಾ ಕಾಳು ನಾವು ಎಷ್ಟು ಹುರಿದೇವಿ ಆ ಪ್ರಮಾಣದಾಗ ನೋಡಿಕೊಂಡು ನಾ ಎಣ್ಣೆನ ಹಾಕ್ಕೊಂಡು ಮತ್ತು ನೋಡ್ಬೋದು ಖಾರದ ಪೌಡ್ರನ್ನ ಹಾಕ್ಕೊಂಡೇನಿ. ಈಗ ಖಾರದ ಪೌಡ್ರನ್ನ ನಾನು ಇದನ್ನು ಮಿಕ್ಸರ್ ಜಾರಿನಾಗ ರೆಡಿ ಮಾಡಿ ಇಟ್ಕೊಂಡೇನಿಲ್ಲ, ಶೇಂಗಾ ಮತ್ತು ಎಲ್ಲ ಸಾಮಗ್ರಿಗಳನ್ನ ಹಾಕಿದ್ದು ಅದರೊಳಗೆ ಇದನ್ನು ಹಾಕ್ಕೋಬೇಕು. ಆರಿಂದ ನಾನು ಸ್ವಲ್ಪ ಆರಕ್ಕೆ ಬಿಟ್ಟಿದ್ದೆ, ಸುಡೋದು ಹಾಕ್ಕೋಬೇಡ್ರಿ, ಆರಬೇಕು. ಆರಿಂದ ಇದನ್ನು ಮಿಕ್ಸರ್ ಜಾರ್ನಾಗ ಈ ಥರ ಹಾಕ್ಕೊಂಡು ಎಲ್ಲನೂ ಒಗ್ಗರಣೆನ ಈಗ ನಾನು ಮಿಕ್ಸರ್ ಮಾಡ್ಕೊಂಡು ಬರ್ತೀನಿ. ಯಾವ ಥರ ಆಗ್ತದೆ ಮತ್ತು ತರಿ ತರಿಯಾಗಿ ಮಿಕ್ಸರ್ ಮಾಡ್ಕೊಂಬರ್ಬೇಕು, ಪುಡಿ ಮಾಡಬಾರ್ದು ಪೂರ್ತಿಯಾಗಿ. ನೋಡ್ಬೋದು ಈಗ ನಾನು ತರಿ ತರಿಯಾಗಿ ಪುಡಿ ಮಾಡ್ಕೊಂಬಂದೇನಿ. ಎಷ್ಟು ಮಸ್ತ್ ಕಾಣಕತ್ತೈತಿ ನೋಡ್ಬೋದು, ಅಷ್ಟ ಟೇಸ್ಟಿಯಾಗಿರ್ತೈತಿ. ಒಂದು ಸಾರಿ ಈ ಥರ ಮಾಡ್ಕೊಂಡು ನೋಡ್ರಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಾಗ. ಅಲ್ಲಿ ತನಕ ನಿಮ್ಮೆಲ್ಲರಿಗೂ ನಮಸ್ಕಾರ.